ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಫ್ರೆಂಡ್ಸ್, ನಾನು ಒಂದು ವೀಕಿಂದ ಒಂದು ವೀಡಿಯೋನೂ ಹಾಕಲಿಲ್ಲ ಯೂಟ್ಯೂಬಲ್ಲಿ. ಯಾಕಂದರೆ ನಾನು ಸ್ವಲ್ಪ ಕೆಲಸದಲ್ಲಿ ಬ್ಯುಸಿಯಾಗಿದೆ. ಫ್ರೆಂಡ್ಸ್, ಇವತ್ತು ಸಂಕ್ರಾಂತಿ. ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಫ್ರೆಂಡ್ಸ್, ನಾನು ಇವಾಗೇ ರೆಡಿ ಮಾಡ್ತಾಯಿದ್ದೀನಿ ಎಳ್ಬೀರನ್ನ. ಫ್ರೆಂಡ್ಸ್, ನಾವು ವರ್ಷ ವರ್ಷವೂ ನಾನು ಎಳ್ಬೀರು ಇದೇ ಥರ ಮನೇಲೇ ಮಾಡೋದು. ನಾನು ಯಾವುದೂ ರೆಡಿಮೇಡ್ ತರಲ್ಲ, ಎಲ್ಲ ನಾನು ಮನೇಲೇ ರೆಡಿ ಮಾಡ್ಕೊತೀನಿ. ಇವಾಗೇ ಜಸ್ಟ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಉರಿಬೇಕು ಇದನ್ನೆಲ್ಲ. ನನ್ನ ಮನೇಲಿ ಯಾವಾಗೂ ನನ್ನ ಮಗಳು ಎಳ್ಳು ಬೀರಕ್ಕೆ ಹೋಗ್ತಾಳೆ, ಅದಕ್ಕೆ ನಾನು ಮನೇಲೇ ರೆಡಿ ಮಾಡ್ತೀನಿ. ಫ್ರೆಂಡ್ಸ್, ನನಗೆ ಏನೇನು ರೆಡಿ ಮಾಡ್ಕೊಂಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ, ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಬೆಲ್ಲ ಕಾಣಿಸ್ತಾ ಇದೆಯಾ? ಬೆಲ್ಲ. ಆಮೇಲೆ ಫ್ರೆಂಡ್ಸ್ ನೋಡಿ ಕಡಲೆ. ಫ್ರೆಂಡ್ಸ್, ನಾನು ಎಲ್ಲನೂ ಅರ್ಧ ಅರ್ಧ ಕೆ ಜಿದೇ ಮಾಡ್ತಾಯಿರೋದು. ನೋಡಿದ್ರೆ ಬೆಲ್ಲ, ಇದು ಕಡಲೆ ಪಪ್ಪು. ಕಡಲೆ ಅಂತಾರೆ ಒಬ್ಬರು, ಕಡಲೆ ಪಪ್ಪು ಅಂತಾರೆ. ಫ್ರೆಂಡ್ಸ್, ನಾನು ಬಿಳಿ ಎಳ್ಳೆ ತಂದೀನಿ, ಯಾಕಂದರೆ ಕರಿ ಎಳ್ಳು ತುಂಬಾ ಚೆನ್ನಾಗಿರುತ್ತೆ. ಆದರೆ ಇದ್ರ ಮ್ಯಾಚ್ಗೆ ನಾವು ಬಿಳಿ ಎಳ್ಳೆ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಫ್ರೆಂಡ್ಸ್ ನಾನು ಬಿಳಿ ಎಳ್ಳೆ ತಂದಿದ್ದೀನಿ. ಇದು ಫ್ರೆಂಡ್ಸ್ ಬಿಳಿ ಎಳ್ಳು ಬಂದು ಕಾಲು ಕೆ ಜಿನೇ ತಂದಿದ್ದೀನಿ, ಜಾಸ್ತಿ ಅಂತರಲಿಲ್ಲ. ಫ್ರೆಂಡ್ಸ್ ನೋಡಿ, ಕೊಬ್ಬರಿನ ನಾನು ಎಷ್ಟು ಸಣ್ಣದಾಗಿ, ಇದನ್ನು ಅರ್ಧ ಕೆ ಜಿನೇ ಫ್ರೆಂಡ್ಸ್, ಅರ್ಧ ಕೆ ಜಿಗೆ ಒಂಚೂರು ಜಾಸ್ತಿ ಸಟ್ಟೆ. ಈಗ ನಾನು ಎಲ್ಲನೂ ಕಟ್ ಮಾಡ್ಕೊಂಡು ಫ್ರೆಂಡ್ಸ್, ಒಬ್ಬೊಬ್ಬರು ಈ ಸಿಪ್ಪೆನ ತೆಗಿತಾರೆ, ಯಾವುದು ಗೊತ್ತಾ? ಕೊಬ್ಬರಿದು. ಫ್ರೆಂಡ್ಸ್, ಯಾವುದೇ ಕಾರಣಕ್ಕೂ ಇದನ್ನು ತೆಗಿಬಾರ್ದು. ಯಾಕೆ ಗೊತ್ತಾ? ಇದರಲ್ಲಿ ಚೆನ್ನಾಗಿರುತ್ತೆ ಮತ್ತು ಇದರಲ್ಲಿ ಟೇಸ್ಟ್ ಇರುತ್ತೆ, ಇದು ಒಳ್ಳೆಯದು ನಮಗೆ ಆರೋಗ್ಯಕ್ಕೆ. ಅದಕ್ಕೋಸ್ಕರ ಫ್ರೆಂಡ್ಸ್ ನಾನು ಕೊಬ್ಬರಿದು ಸಿಪ್ಪೆನ ತೆಗ್ದಿಲ್ಲ. ಕಾಣಿಸ್ತಾ ಇದೆಯಾ? ಇದೇ ಥರ ನಾನು ಮಾಡಿರೋದು. ಆಮೇಲೆ ಫ್ರೆಂಡ್ಸ್ ನೋಡಿ, ಲಾಸ್ಟಲ್ಲಿ ಅರ್ಧ ಕೆ ಜಿ ಕಡಲೆ ಬೀಜ. ಇವಾಗ ಫ್ರೆಂಡ್ಸ್ ಒಂದು ಹಂಚಿಟ್ಟು ನಾನು ಯಾವ ಥರ ಹುರಿತೀನಿ ಅಂತ ನಿಮಗೆ ನಾನು ತೋರಿಸ್ತೀನಿ. ಆಮೇಲೆ ಇದಾದಮೇಲೆ ಫ್ರೆಂಡ್ಸ್ ನಾನು ಏನೇನು ತಂದೀನಿ ಇನ್ನು ಹಬ್ಬಕ್ಕೆ ಫ್ರೆಂಡ್ಸ್ ನೋಡಿ, ಇವಾಗ ಕಡಲೆಕಾಯಿ ತಂದೀನಿ, ಇನ್ನೂ ಬೇಯಿಸಿಲ್ಲ ಫ್ರೆಂಡ್ಸ್. ಕಡಲೆಕಾಯಿ ತಂದೀನಿ ನಾನು, ಇದನ್ನು ಅರ್ಧ ಕೆ ಜಿನೇ ತಂದಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಜಾಸ್ತಿ ಅವರೆಕಾಯಿ ಕಡಲೆಕಾಯಿ ಎಲ್ಲ ನನ್ನ ವೀಡಿಯೋದಲ್ಲಿ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್. ಗೆಣಸು ಇದನ್ನೆಲ್ಲ ನಾನು ಫ್ರೆಂಡ್ಸ್ ಅವಾಗ ಅವಾಗ ವೀಡಿಯೋ ಹಾಕ್ತೀನಿ. ಆಮೇಲೆ ಫ್ರೆಂಡ್ಸ್ ಏನು ಗೊತ್ತಾ, ಖಾರ ಪೊಂಗಲ್ಲು ಸಿಹಿ ಪೊಂಗಲ್ದು ನಾನು ವೀಡಿಯೋ ಹಾಕಲಿಲ್ಲ. ಯಾಕೆ ಗೊತ್ತಾ, ಹಾಕಿದ ವೀಡಿಯೋನೇ ಎಷ್ಟೋ ಸಲ ಒಂದೊಂದು ಸಲ ನಾಷ್ಟಕ್ಕೆ ನಾನು ಫ್ರೆಂಡ್ಸ್ ಖಾರದ್ದು ಸೀಂದು ಪೊಂಗಲ್ಲು ಎಲ್ಲ ಮಾಡಿದ್ದೀನಿ, ಆ ವೀಡಿಯೋ ಎಲ್ಲನೂ ಹಾಕಿದ್ದೀನಿ. ಅದಕ್ಕೋಸ್ಕರ ನಾನು ಆ ವಿಡಿಯೋವನ್ನು ನಾನು ಹಾಕಲಿಲ್ಲ. ಬನ್ನಿ ಫ್ರೆಂಡ್ಸ್, ಇವಾಗ ಇದನ್ನು ಯಾವ ರೀತಿ ನಾನು ಹುರಿದು ರೆಡಿ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ಫ್ರೆಂಡ್ಸ್ ನೋಡಿ, ನಾನು ಅದನ್ನು ಮಿಕ್ಸ್ ಮಾಡೋದಕ್ಕೆ ಒಂದು ಬಾಣಲಿನ ನಾನು ತೆಗೆದು ಇಟ್ಕೊಂಡಿದ್ದೀನಿ, ಯಾಕಂದರೆ ನಾನು ಅದರಲ್ಲೇ ಮಿಕ್ಸ್ ಮಾಡೋದು. ಇನ್ನೊಂದು ನಾನು ತಂದಿದ್ದೆ ತೋರಿಸಿದೆ ಫ್ರೆಂಡ್ಸ್. ನಾನು ಯಾವಾಗಲೂ ಇದನ್ನು ಹಾಕಲ್ಲ, ಈಗ ನನ್ನ ಮಗಳು ಇದು ಹಾಕು ಬೇಕು ಅಂತ ಹೇಳಿದ್ಲು, ಅದಕ್ಕೋಸ್ಕರ ಈ ವರ್ಷ ಫ್ರೆಂಡ್ಸ್ ಇದೊಂದು ಸ್ಪೆಷಲ್ಲಾಗಿ ಇದು ಪೆಪರ್ಮೆಂಟ್ ಬರುತ್ತಲ್ಲ, ಜೀರಿಗೆ ಪೆಪರ್ಮೆಂಟು, ಇದನ್ನು ತಂದಿದ್ದೀನಿ. ನಾನು ಯಾವಾಗಲೂ ನ್ಯಾಚುರಲ್ಲಾಗಿ ಏನಿರುತ್ತೆ ಇದನ್ನೇ ನಾನು ಮಾಡೋದು. ಬನ್ನಿ ಫ್ರೆಂಡ್ಸ್, ಇವಾಗ ನಾನೊಂದು ತೆವೆ ಇಟ್ಟಿದ್ದೀನಿ, ಯಾವ ರೀತಿ ಇದನ್ನು ರೆಡಿ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಫ್ರೆಂಡ್ಸ್, ಇವಾಗ ನೋಡಿ, ಕೊಬ್ಬರಿನ ನಾನು ಯಾವಾಗಲೂ ಉರಿಯಲ್ಲ, ಅದಕ್ಕೆ ಕೊಬ್ಬರಿನ ಹಂಗೆ ಹಾಕ್ತಾಯಿದ್ದೀನಿ ಮಿಕ್ಸ್ಗೆ. ಯಾಕೆ ಗೊತ್ತಾ, ಕೊಬ್ಬರಿ ಉರಿಯಲ್ಲ, ಅದು ಆಲ್ರೆಡಿ ಒಣಗಿರುತ್ತೆ, ಅದನ್ನೇನು ಉರಿಯೋ ಅವಶ್ಯಕತೆ ಇಲ್ಲ. ಅದಕ್ಕೋಸ್ಕರ ನೋಡಿ ಫ್ರೆಂಡ್ಸ್, ನಾನು ಆಲ್ರೆಡಿ ಒಂದು ಬಾಣಲಿಗೆ ಕಡಲೆನ ನಾನು ಉರಿಯಲ್ಲ ಫ್ರೆಂಡ್ಸ್, ಆದರೆ ಲಾಸ್ಟಲ್ಲಿ ನಾನು ಬಾಣಲಿ ಇಟ್ಟಿರ್ತೀನಲ್ಲ, ಅದಕ್ಕೆ ಹಂಗೆ ಹಾಕ್ಬಿಟ್ಟು ನಾನು ಕಡಲೆನ ಹಾಕ್ತೀನಿ. ಆಮೇಲೆ ಫ್ರೆಂಡ್ಸ್ ಇನ್ನೊಂದು ನಿಮಗೆ ಗೊತ್ತು, ನಾವು ಬೆಲ್ಲ ಏನು ಉರಿಯೋ ಹಾಗಿಲ್ಲ. ಬೆಲ್ಲನ ನಾನು ಈಗ ಇವೆರಡನ್ನೂ ರೆಡಿ ಮಾಡಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಇದು ಏನಂದರೆ ಸ್ವಲ್ಪ ಬೆಚ್ಚಗೆ ಮಾಡೋದಷ್ಟೇ, ಯಾವುದನ್ನೇನು ಫ್ರೆಂಡ್ಸ್ ಅದು ಸೀದೋಗೋ ಥರ ಉರಿಯೋ ಅವಶ್ಯಕತೆ ಇಲ್ಲ. ಹಂಗಾಗಿ ಫ್ರೆಂಡ್ಸ್ ಕಡಲೆ ಬೀಜ ಒಂದು ಚೆನ್ನಾಗಿ ಹುರಿದು ಆರಿದ್ಮೇಲೆ ಬೇಳೆ ಮಾಡ್ಕೋಬೇಕು.
ಕಡಲೆನ ಲಾಸ್ಟಲ್ಲಿ ಹಾಕಬೇಕು ಅಂತ ನಿಮಗೆ ಆಲ್ರೆಡಿ ಹೇಳಿದ್ದೀನಿ ನೋಡಿ ಫ್ರೆಂಡ್ಸ್. ಅದಾದಮೇಲೆ ಎಳ್ಳನ್ನು ಅಷ್ಟೇ ಫ್ರೆಂಡ್ಸ್, ಜಾಸ್ತಿ ಒತ್ತೋ ಥರ ಹುರಿಬಾರ್ದು. ಯಾಕೆ ಗೊತ್ತಾ, ಇದು ಕಹಿ ಕಹಿ ಆಗುತ್ತೆ. ಹಾಗಾಗಿ ಅದನ್ನು ಸ್ವಲ್ಪ ಸ್ವಲ್ಪನೇ ನಾವು ಹುರ್ಕೋಬೇಕು. ಹಂಗಾಗಿ ಫ್ರೆಂಡ್ಸ್ ನಾನು ಹಂಗೆ ಸ್ವಲ್ಪನೇ ಆ ಥರ ಹಾಕಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ನಾನೊಂದು ತವೆನ ಇಟ್ಟಿದ್ದೀನಿ. ಇದನ್ನೆಲ್ಲ ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅಂತ ನಾನು ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಇದು ಈ ಟೈಮಲ್ಲಿ ಚೆನ್ನಾಗಿ ಒಳ್ಳೆಯದು ಶರೀರಕ್ಕೆ. ಈಗ ಫ್ರೆಂಡ್ಸ್ ನಿಮಗೆ ಗೊತ್ತು ಎಲ್ಲ ಒಡೆಯೋ ಕಾಲ ಮತ್ತು ಶರೀರ ಎಲ್ಲ ಇದಾಗುತ್ತೆ ಅಂತ. ಹಂಗಾಗಿ ಈ ಟೈಮಲ್ಲಿ ಇದನ್ನು ತಿನ್ನಬೇಕು ಅಂತ ಎಳ್ಳು ಬೆಲ್ಲ ಮಾಡ್ತಾರೆ ಫ್ರೆಂಡ್ಸ್. ಎಲ್ಲರೂ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತ ಈ ಹಬ್ಬದಲ್ಲಿ ಎಲ್ಲರೂ ಹೇಳ್ತಾ ಇರ್ತಾರೆ. ಬನ್ನಿ ಫ್ರೆಂಡ್ಸ್, ಈಗ ನಾನು ಇದನ್ನು ಯಾವ ರೀತಿ ಹುರಿತೀನಿ, ಯಾವ ರೀತಿ ರೆಡಿ ಮಾಡ್ತೀನಿ ಅಂತ ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ಇವಾಗ ನಾನು ಒಂದು ತೆವೆನ ಇಟ್ಟಿದ್ದೆ. ಇದರಲ್ಲಿ ನಾನು ತೆವೆ ಅಂದರೆ ನಿಮಗೆ ತೋರಿಸಿದ್ದೀರಲ್ಲ ಫ್ರೆಂಡ್ಸ್, ಇದು ಅವಾಗವಾಗ ನಾನ್ ಸ್ಟಿಕ್ದು ನಾನು ಇದರಲ್ಲೇ ಎಲ್ಲನೂ ಹುರಿಯೋದು. ಈಗ ಫ್ರೆಂಡ್ಸ್ ನಾನು ಇದನ್ನು ಹುರಿತಾ ಇದ್ದೀನಿ. ನನ್ನ ಮಗಳಿಗೆ ಹೆಂಗಿದ್ರು ನಾವು 6 ಗಂಟೆ ಮೇಲೆ ಅಲ್ವಾ ಫ್ರೆಂಡ್ಸ್, ನಾನು ಅಂಗಡಿಗೆ ಹೋಗಿದ್ದೆ ಇವತ್ತು. ನಾನು ವೀಕ್ ಆಫ್ ತೊಗೊಂಡಿದ್ದೆ. ಮತ್ತು 2 ಡೇಸು ಫ್ರೆಂಡ್ಸ್ ನಾನು ಕಂಟಿನ್ಯೂ ಡ್ಯೂಟಿ ಮಾಡಿದೆ. ಹಂಗಾಗಿ ನಾನು ಏನು ಬೆಳಗ್ಗೆನೇ ರೆಡಿ ಮಾಡಲಿಲ್ಲ ಫ್ರೆಂಡ್ಸ್. ಯಾಕೆ ಗೊತ್ತಾ, ಬೆಳಗ್ಗೆ ನನಗೆ ಮನೆ ಒರೆಸೋದು, ಪಾತ್ರೆ ತೊಳೆಯೋದು, ಬಟ್ಟೆ ವಾಶ್ ಮಾಡೋದು, ಇದೇ ಒಂದು 12 ಗಂಟೆ ಆಯಿತು. ಒಂದು ಅವರು ನಾನು ನನ್ನ ಮಗಳು ಏನೇನೋ ಮಾತಾಡ್ಕೊಂಡು ಕೂತಿದ್ದೆ ಫ್ರೆಂಡ್ಸ್. ಯಾಕಂದ್ರೆ ಒಂದಿನ ಅವಳಿಗೂ ರಜೆ, ಇವತ್ತು ನನಗೂ ರಜೆ, ಅವ್ರಿಗೆ ಗೌರ್ಮೆಂಟ್ ಲೀವು, ನಂದು ಹಾಸ್ಪಿಟ್ಲಿಗೆ ಕೆಲಸ ಆಗಿದ್ದರಿಂದ ನಾನು ವೀಕ್ ಆಫ್ ತಗೊಂಡಿದ್ದೆ. ಆಮೇಲೆ ಇಬ್ಬರು ಸೇರಿ ಮಾತಾಡ್ಕೊಂಡು ಫ್ರೆಂಡ್ಸ್ ಇವತ್ತು ಹೋಟ್ಲಲ್ಲೇ ನಾಷ್ಟ ತಂದು ತಿಂದು ನಾವು. ನಾನು ಎದ್ದಿದ್ದೇ ಲೇಟು, ಸ್ವಲ್ಪ ಬಟ್ಟೆ ವಾಶ್ ಮಾಡೋದು ಲೇಟಾಗೋಯ್ತು. ಮನೆ ಮುಂದೆ ಎಲ್ಲ ಕ್ಲೀನ್ ಮಾಡಿ, ಹಬ್ಬ ಅಂದರೆ ನಿಮಗೆ ಗೊತ್ತಿರುತ್ತಲ್ಲ, ಮತ್ತು ಕಳಸದ ಪಾತ್ರೆ ಎಲ್ಲ ವಾಶ್ ಮಾಡಿ ಎಲ್ಲನೂ ರೆಡಿ ಮಾಡ್ಕೊಂಡು ಮತ್ತೆ ಅಂಗಡಿಗೆ ಹೋಗಿ ಅವರೆಕಾಯಿ, ಗೆಣಸು ಮತ್ತು ಇದನ್ನೆಲ್ಲ ಫ್ರೆಶ್ ಆಗಿರುತ್ತಲ್ಲ ಅಂತ ಬೆಳಗ್ಗೆನೇ ಹೋಗಿ ತೊಗೊಂಡು ಬಂದೆ. ಅದಾದಮೇಲೆ ಫ್ರೆಂಡ್ಸ್ ಮಧ್ಯಾಹ್ನ ನಾನು ರೈಸು ಸಾಂಬಾರು ಅಷ್ಟೇ, ಇನ್ನೇನು ಮಾಡಲಿಲ್ಲ. ಆಮೇಲೆ ಮಾಡ್ಕೊಳ್ಳೋಣ ಇವಾಗ ಸಾಯಂಕಾಲಕ್ಕೆ ಅಂತೇಳಿ ಫ್ರೆಂಡ್ಸ್ ಎಲ್ಲನೂ ರೆಡಿ ಮಾಡ್ಕೊಂಡು ಎಲ್ಲ ಕೆಲಸನೂ ಆಗಿ ಫ್ರೆಂಡ್ಸ್ ಲಾಸ್ಟಲ್ಲಿ ಇವಾಗ ರೆಡಿ ಮಾಡ್ತಾಯಿದ್ದೀನಿ. ಅವಳು 6 ಗಂಟೆ ಮೇಲೇ ಎಳ್ಳು ಬೀರಕ್ಕೆ ಹೋಗೋದು. ಈಗ ಕಬ್ಬೊಂದು ಪೆಂಡಿಂಗ್ ಇದೆ ಫ್ರೆಂಡ್ಸ್, ಅದನ್ನು ಕಟ್ ಮಾಡ್ಕೋಬೇಕು. ಈಗ ಇದನ್ನೆಲ್ಲ ರೆಡಿ ಮಾಡಿ ನಾನು ಎಲ್ಲನೂ ಪಾಕೆಟ್ ತಂದಿದ್ದೀನಿ ಪ್ಲಾಸ್ಟಿಕ್ದು, ಅದೇ ಪ್ಯಾಕ್ ಮಾಡ್ತೀವಲ್ಲ ಅದು. ಅಲ್ಲಿ ಫ್ರೆಂಡ್ಸ್ ನಮ್ಮ ಅಕ್ಕ ಇದ್ದಾರಲ್ಲ, ಅವ್ರ ಮನೆ ಹತ್ರ ಎಲ್ಲ ಹೋಗ್ತಾಳೆ. ಯಾಕಂದರೆ ನಮ್ಮ ಹುಡುಗಿಗೆ ಇಲ್ಲಿ ಎಲ್ಲರೂ ಗೊತ್ತಲ್ಲ, ಇನ್ನು ನಾವಿರೋ ಜಾಗದಲ್ಲಿ ವರ್ಷ ವರ್ಷ ಮಾಡಿಸ್ತೀವಲ್ಲ, ಅದನ್ನು ಹೇಗೆ ಬಿಡಬೇಕು ಅಂತ ಫ್ರೆಂಡ್ಸ್. ನಮ್ಮ ಹತ್ರ ಏನಿದೆ, ನಮ್ಮ ಮನೇಲಿ ನಾವು ಏನು ನಡೆಸ್ಕೊ ಬಂದಿರ್ತೀವಿ ಅದನ್ನು ದೊಡ್ಡದಾಗೆ ಮಾಡಬೇಕು ಅಂತ ಏನಿಲ್ಲ. ನೀವು ನಿಮ್ಮ ಮನೇಲಿ ಮಕ್ಕಳಿದ್ರೆ ಅವ್ರಿಗೂ ಒಂದು ಖುಷಿ ಇರುತ್ತೆ ಫ್ರೆಂಡ್ಸ್. ನನಗೆ ನನ್ನ ಮಗಳು ಎಳ್ಳು ಬೀರಕ್ಕೆ ಹೋದಾಗ ನಮ್ಮದು ನೆನಪಾಗುತ್ತೆ. ಯಾಕೆಂದರೆ ನಮ್ಮ ತಂದೆ ತಾಯಿ ನಮಗೆಲ್ಲ ಮನೇಲಿ ಎಷ್ಟೇ ಕಷ್ಟ ಇದ್ರೂ ಫ್ರೆಂಡ್ಸ್ ನಿಮಗೆಲ್ಲ ಗೊತ್ತಿರೋದೇ, ಈಗಾಗಲೇ 30-40 ಇಯರ್ಸ್ ಹಿಂದೆನೇ. ಈಗ ಅಂದರೆ ಬಿಡಿ ಫ್ರೆಂಡ್ಸ್, ಎಂಥವ್ರ ಮನೇಲೂ ಮಕ್ಕಳಿಗೆ ಬಟ್ಟೆ ವಿಷಯದಲ್ಲಾಗಿರ್ಬೋದು, ನೋಡ್ಕೊಳ್ಳೋ ರೀತಿ ಆಗಿರ್ಬೋದು, ಒಂದು ಏನೇ ಚಿಕ್ಕ ಸಂಬಳ ಬಂದ್ರೂ ಎಲ್ಲರೂ ಚೆನ್ನಾಗಿರ್ತಾರೆ. ಚೆನ್ನಾಗಿ ತಿನ್ನೋ ವಿಷಯದಲ್ಲಿರ್ಬೋದು, ಊಟದ ವಿಷಯದಲ್ಲಿರ್ಬೋದು, ಒಂದು ಯಾವುದೇ ರೀತಿಲೂ ಫ್ರೆಂಡ್ಸ್ ಎಲ್ಲರೂ ಚೆನ್ನಾಗಿ ಬದುಕಬೇಕು ಅಂತ ಆಸೆ ಪಡ್ತಾರೆ. ಮತ್ತು ಯಾರೂ ಏನು ಅಷ್ಟೊಂದು ಇದಾಗಿ ಏನೂ ಇಲ್ವಲ್ಲಪ್ಪ, ಏನು ಮಾಡಲ್ವಲ್ಲಪ್ಪ, ಆಗಲ್ವಲ್ಲಪ್ಪ ಅನ್ನಲ್ಲ. ಏನೇ ಒಂದು ಚಿಕ್ಕ ಒಂದು 15,000, 10,000 ಸಂಬಳ ತಗೊಂಡ್ರು ಎಲ್ಲರೂ ಚೆನ್ನಾಗೇ ಬದುಕ್ತಾರೆ. ಈಗ ಆ ಥರ ಜನ್ರೇಷನ್ನು ಫ್ರೆಂಡ್ಸ್. ನಮಗೆ ಫ್ರೆಂಡ್ಸ್, ನನಗೆ ಮತ್ತು ನಮ್ಮ ಸಿಸ್ಟರ್ಗೆ ಇಬ್ರಿಗೂ ಒಂದೇ ರೀತಿ ಬ್ಲೌಸು ಮತ್ತು ಲಂಗ ಇದನ್ನೆಲ್ಲ ನಮಗೆ ರೆಡಿ ಮಾಡಿ ನಮ್ಮಮ್ಮ ಅವರು ಓದಿರೋರು ನಮ್ಮ ಅಮ್ಮನೂ ಫ್ರೆಂಡ್ಸ್. ಹಂಗಾಗಿ ನಮ್ಮೂರಲ್ಲಿ ಎಳ್ಳು ಬೀರೋ ಹಬ್ಬ ಬಂದರೆ ನಮಗೆ ಫ್ರೆಂಡ್ಸ್, ನಮಗಿಬ್ಬರಿಗೂ ಒಂದೇ ಥರ ಬಟ್ಟೆ ಹೊಲಿಸ್ತಾಯಿದ್ರು ನಮ್ಮ ತಾಯಿ ನಮ್ಮ ತಂದೆ. ನನಗೆ ನನ್ನ ಮಗಳು ಇವಾಗ ಎಳ್ಳು ಬೀರಕ್ಕೆ ಹೋದಾಗ ಫ್ರೆಂಡ್ಸ್ ನನಗೆ ಅದೇ ನೆನಪು ಬರುತ್ತೆ. ನಾವು ಸೆವೆಂತು ನಾನು ಏಯ್ತು ಓದೋ ತನಕಲೂ ಅಷ್ಟೇ, ಒಂದು ಆವಾಗ ನಾವು ಮ್ಯಾರೇಜ್ ಆಗೋ ತನಕಲೂ ಫಸ್ಟು ನಮ್ಮ ಅಕ್ಕ ಮ್ಯಾರೇಜ್ ಆದರು. ಆಗ ಫ್ರೆಂಡ್ಸ್ ನಮಗೆ ಇಬ್ರಿಗೂ ಒಂದೇ ಕಲರ್ ಲಂಗ ಬ್ಲೌಸ್ನ ಹೊಲಿಸಿ ನಾವು ನಮ್ಮ ಮನೆ ಹತ್ರ ನಾವು ಫ್ರೆಂಡ್ಸ್ ಹೆಂಗೆ ಅಂದರೆ ನಾವು ಎಷ್ಟು ಎಳ್ಳು ಬೀರನ್ನ ತಗೊಂಡೋಗಿ ಕೊಟ್ಟು ಬರ್ತೀವೋ ಅಷ್ಟೇ ನಮಗೆ ಅವರು ಪ್ಲೇಟ್ಗೆ ಹಾಕ್ಕೊಡ್ತಾಯಿದ್ರು ಫ್ರೆಂಡ್ಸ್. ಏನಕ್ಕೆ ಸುಳ್ಳು ಹೇಳೋದು, ಆವಾಗೆಲ್ಲ ಫ್ರೆಂಡ್ಸ್ ಈ ಥರ ಪ್ಯಾಕ್ ಮಾಡೋದು. ಈಗ ಫ್ರೆಂಡ್ಸ್ ನಾನಾ ರೀತಿ ಇದೆ ಪ್ಯಾಕ್ ಮಾಡೋದು. ಈಗ ನೋಡಿ ನಾನು ಅಂಗಡಿಗೆ ಹೋಗಿದ್ನಲ್ಲ, ನನ್ನ ಮಗಳು ಪ್ಲಾಸ್ಟಿಕ್ ಡಬ್ಬಿ 100ಗೆ 6 ಕಣೆ 12 ಇತ್ತು. ಮಮ್ಮಿ ಇದನ್ನು ಕೊಡಿಸು, ಇದ್ರಲ್ಲಿ ಬೀರ್ತೀನಿ ಅಂತ ಅಂದ್ಲು. ಈಗ ಫ್ರೆಂಡ್ಸ್ ನೋಡಿ ಪ್ಯಾಕೆಟ್ ಆದರೆ ನಾವು ಇನ್ನೂ ಒಂದು 4 ಜಾಸ್ತಿ ಪ್ಯಾಕ್ ಮಾಡ್ಬೋದು. ಈಗ ಡಬ್ಬಿ ಆದರೆ ಫ್ರೆಂಡ್ಸ್ ನಾವು ಎಷ್ಟು ತಂದಿರ್ತೀವಿ ಅಷ್ಟೇ ಮಾಡ್ಬೋದು. ಮತ್ತು ಈಗ ಒಬ್ಬರ ಮನೆಗೆ ಡಬ್ಬಿ ಕೊಟ್ಟು ಇನ್ನೊಬ್ಬರ ಮನೆಗೆ ಪಾಕೆಟ್ ಕೊಡೋಕ್ಕಾಗಲ್ಲ. ಅದು 100 ರುಪೀಸ್ಗೆ ಬರೀ 12 ಇತ್ತು. ಇವಳು ಒಂದು 50 ಜನಕ್ಕೆ ಬೀರ್ ಬರ್ತಾಳೆ, ಅದಕ್ಕೆ ನಾನು ಅಮೌಂಟ್ ಇದ್ದರೆ ಮಾತ್ರ ತಗೊಡು ಮಮ್ಮಿ ಅಂದ್ಲು. ನಾನಂದೆ ಅದು ಬೇಡ, ನಾವು ಬೇಡ ನಡಿ, ಹೆಂಗೂ ಇದು ಕವರು 200 ಬಂದೈತಲ್ಲ, ನಿಂಗೆ ಎಷ್ಟು ಬೇಕು ಅಷ್ಟು ಬೀರಿ ಹೆಚ್ಚಾದ ಇಡ್ಬೋದು ಅಂತ ಫ್ರೆಂಡ್ಸ್ ನಾನು ಪಾಕೆಟ್ ತಂದಿದ್ದೀನಿ, ಖಾಲಿ ಪಾಕೆಟು, ಅದನ್ನೇ ತುಂಬಿ ಅದರಲ್ಲೇ ಕೊಡೋಣ ಅಂತ ಹೇಳ್ಬಿಟ್ಟು. ಹಂಗಾಗಿ ನನಗೆ ಅದೇ ನೆನಪಾಗುತ್ತೆ ಫ್ರೆಂಡ್ಸ್. ಆಗೆಲ್ಲ ನಮ್ಮ ತಂದೆ ತಾಯಿ ನಿಮಗೆ ಗೊತ್ತಲ್ಲ, ಆ ಟೈಮಲ್ಲೆಲ್ಲ ಒಂದು ಜೊತೆ ನಮಗೆ ಬಟ್ಟೆ ಕೊಡಿಸ್ಬೇಕು ಅಂದ್ರೆ ಅವ್ರು ಎಷ್ಟು ಕಷ್ಟಪಡಬೇಕಿತ್ತು. ಈ ಥರ ಎಲ್ಲ ಪಾಕೆಟ್ ಆಗಲಿ ಯಾವುದೂ ಇಲ್ಲ. ಆದರೆ ಫ್ರೆಂಡ್ಸ್ ನಮ್ಮನ್ನ ಚೆನ್ನಾಗೇ ನೋಡ್ಕೊಂಡಿದ್ದಾರೆ, ಆದರೆ ಈಗಿನಷ್ಟು ಇಲ್ಲ ಫ್ರೆಂಡ್ಸ್. ಈಗ ನೋಡಿ ನಾನು ಆಲ್ರೆಡಿ ನಮ್ಮ ಮಗಳಿಗೆ ಸ್ಯಾರಿ ತಂದಿಟ್ಟಿದ್ದೆ. ಇವಾಗ ನಾನು ಬಟ್ಟೆ ತರೋಣ ಅಂತ ಹೋದೆ ಫ್ರೆಂಡ್ಸ್, ಯಾಕೋ ನನಗೆ ಅಲ್ಲಿ ಒಂದು ಸ್ಯಾರಿನೂ ಇಷ್ಟ ಆಗಲಿಲ್ಲ. ಅವಳೊಂದು ಬಾಟಲ್ ಗ್ರೀನ್ ಇಷ್ಟಪಟ್ಟಿದ್ಲು, ನಾನು ಆ ಸೀರೆ ತರಲಿಲ್ಲ. ಹಂಗಾಗಿ ಅವಾಗೆಲ್ಲ ಆ ಥರ ಇತ್ತು, ಇವಾಗ ಏನಿಲ್ವಲ್ಲ ಫ್ರೆಂಡ್ಸ್. ಈಗ ನಾನು ರೆಡಿ ಮಾಡ್ತಾಯಿದ್ದೀನಿ. ನಾನು ಎಲ್ಲ ರೆಡಿ ಆದಮೇಲೆ ಫ್ರೆಂಡ್ಸ್ ಈಗ ಅವಳು ಎಳ್ಳು ಬೀರಾಗೋದು, ಅವಳು ನನಗೆ ಯಾವಾಗಲೂ ವೀಡಿಯೋಗೆ ಬರೋಲ್ಲ ಫ್ರೆಂಡ್ಸ್, ನನ್ನ ಮಗಳಿಗೆ ಇಷ್ಟ ಆಗಲ್ಲ. ಹಂಗಾಗಿ ನಾನು ವೀಡಿಯೋಗೆ ಬನ್ನಿ ಅಂತ ಹಿಂಸೆ ಮಾಡಲ್ಲ, ಅವರವ್ರು ಇಷ್ಟ ಅಲ್ವಾ ಫ್ರೆಂಡ್ಸ್. ಈಗ ನೋಡಿ ಫ್ರೆಂಡ್ಸ್ ಕಡಲೆ ಬೀಜ ಫ್ರೆಂಡ್ಸ್ ಆಯಿತು ಹುರಿದು. ಇದನ್ನು ಈಗ ನಾನು ಫ್ರೆಂಡ್ಸ್ ಇವಾಗ ಕಡಲೆ ಬೀಜ ಹುರಿದೆ ನೋಡಿ. ನಾನು ಎಳ್ಳು ನಿಮಗೆ ತೋರಿಸಿದ್ನಲ್ಲ, ಇದನ್ನೇನು ನಾನು ಅಷ್ಟೊಂದು ಕಡಲೆ ಬೀಜದ ಥರ ಹುರಿಯಲ್ಲ ನೋಡಿ ಫ್ರೆಂಡ್ಸ್. ಇದಿಷ್ಟೇ ಒಂದು ಎರಡೇ ಎರಡು ನಿಮಿಷ ಹುರಿದ್ರೆ ಸಾಕು, ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲೇ ನೋಡಿ ಫ್ರೆಂಡ್ಸ್, ನೀವು ಸ್ವಲ್ಪ ಎಳ್ಳನ್ನ ಹುರಿಯುವಾಗ ಸ್ಟವ್ನ ಲೋ ಫ್ಲೇಮಲ್ಲೇ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ಕರ್ರಗೆ ಕಾಣ್ತಾ ಇದ್ದಲ್ಲ ಇದೆಲ್ಲ ಈಗ ನಾನು ಕಡಲೆ ಬೀಜ ಹುರಿದ್ನಲ್ಲ ಅದು ಅದೇನಾಗಲ್ಲ ಫ್ರೆಂಡ್ಸ್. ಆಮೇಲೆ ಫ್ರೆಂಡ್ಸ್ ನಿಮ್ಗೆ ಇನ್ನೊಂದೇನು ಗೊತ್ತಾ, ಎಳ್ಳು ಸ್ವಲ್ಪ ಆರಿದ ಮೇಲೇ ಮಿಕ್ಸ್ಗೆ ಹಾಕಿ ನೋಡಿ ಫ್ರೆಂಡ್ಸ್. ಇವಾಗ ಎಳ್ಳುದು ಆಗೋಯ್ತು ನೋಡಿ, ಇಷ್ಟೇ ಕಲರ್ ಕಾಣಿಸ್ತಾ ಇದೆಯಾ, ಅಷ್ಟೇ ಬಂದರೆ ಸಾಕು. ಈಗ ಒಂದಕ್ಕೆ ನಾವು ಸ್ಕಿಪ್ ಮಾಡ್ಕೊಳ್ಳೋಣ, ಶಿಫ್ಟ್ ಮಾಡ್ಕೊಳ್ಳೋಣ ನೋಡಿ ಫ್ರೆಂಡ್ಸ್. ಇವಾಗ ನಾನು ನೋಡಿ ನಿಮ್ಮ ಮುಂದೆನೇ ಸ್ಟವ್ನ ಆಫ್ ಮಾಡ್ತಾಯಿದ್ದೀನಿ. ಆಫ್ ಮಾಡಿದ್ಮೇಲೆ ಫ್ರೆಂಡ್ಸ್ ನೋಡಿ ನಾನು ಖಾಲಿ ಖಾಲಿ ಇದಕ್ಕೆ ಕಡಲೆನ ಹಾಕ್ತಾಯಿದ್ದೀನಿ. ಯಾಕೆಂದರೆ ಫ್ರೆಂಡ್ಸ್ ಕಡಲೆನ ಉರಿಯೋ ಹಾಗಿಲ್ಲ, ನಾನು ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ ನೋಡಿ ಫ್ರೆಂಡ್ಸ್. ಇಷ್ಟೇ ಸುಮ್ಮನೆ ಅದರೊಳಗಡೆ ಆ ಬಿಸಿ ಏನಿರುತ್ತೆ ಫ್ರೆಂಡ್ಸ್ ಅದರಲ್ಲೇ ನಾವು ಇದನ್ನು ಮಾಡಿದ್ರೆ ಆಗೋಯ್ತು. ಕಾಣಿಸ್ತಾ ಇದೆಯಾ ನೋಡಿ ಫ್ರೆಂಡ್ಸ್, ಇಷ್ಟೇ.
ಈ ಥರ ಸುಮ್ಮನೆ ಎಳ್ಳು ಸ್ವಲ್ಪ ಆರಿದ ಮೇಲೆ ಹಾಕಬೇಕು ಫ್ರೆಂಡ್ಸ್. ಯಾಕೆ ಗೊತ್ತಾ, ಎಲ್ಲ ಬಿಸಿ ಇರುತ್ತಲ್ಲ, ಅದು ಬೆಲ್ಲ ಹಾಕಿರ್ತೀವಲ್ಲ, ಅದೆಲ್ಲ ಒಂಥರ ಆಗುತ್ತೆ. ಅದಕ್ಕೋಸ್ಕರ ನಾವು ಇದನ್ನೆಲ್ಲ ಆರಿದ ಮೇಲೇ ರೆಡಿ ಮಾಡ್ಕೋಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೇ. ಈಗ ನಾನು ಎಲ್ಲನೂ ಯಾವ ರೀತಿ ರೆಡಿ ಮಾಡಿ ಇದು ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಇವಾಗ ಎಲ್ಲ ರೆಡಿ ಆಯಿತು ಹುರಿದಿದ್ದು. ಇವಾಗ ಮಿಕ್ಸ್ ಮಾಡೋದು ತೋರಿಸ್ತೀನಿ ಫ್ರೆಂಡ್ಸ್. ನಾನು ಆವಾಗಲೇ ಹೇಳಿದೆ ನಿಮಗೆ ಕಡಲೆನ ನಾನು ಹಾಗೇನೆ ಇದು ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ಕಡಲೆ ಬೀಜನ ಎಲ್ಲ ಬೇಳೆ ಮಾಡ್ಕೊಂಡು ಬಂದಿದ್ದೀನಿ. ನಾನು ಸ್ವಲ್ಪ ನೀಟಾಗಿ ಹುರಿದಿದ್ದೀನಿ. ನಾನು ಯಾವಾಗಲೂ ಒಂದು ದಿವಸ ಮುಂಚೆನೇ ರೆಡಿ ಮಾಡ್ತಾಯಿದ್ದೆ ಫ್ರೆಂಡ್ಸ್. ಈ ಸಲ ನನಗೆ ಆಗಲಿಲ್ಲ, ಯಾಕಂದರೆ ನಿನ್ನೆ ನಾನು ಫುಲ್ ಡ್ಯೂಟಿ ಮಾಡಿದ್ನಲ್ಲ, 2 ಶಿಫ್ಟು. ಕಾಣಿಸ್ತಾ ಎಳ್ಳು ಫ್ರೆಂಡ್ಸ್ ಇದು. ಈಗ ನೋಡಿ ಫ್ರೆಂಡ್ಸ್, ಎಲ್ಲನೂ ನಾನು ಕೈಯಲ್ಲೇ ಮಿಕ್ಸ್ ಮಾಡ್ತೀನಿ. ಕಾಣಿಸ್ತಾ ಇದೆಯಾ? ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇವಾಗ ಎಲ್ಲ ಸರಿ ಆಯಿತು. ಎಳ್ಳಿಂದ ಹಿಡಿದು ಒಂದು ನಿಮಿಷ ನಿಮಗೆ ಹತ್ತಿರದಲ್ಲಿ ತೋರಿಸ್ತೀನಿ. ಕಾಣಿಸ್ತಾ ಇದೆಯಾ ಎಳ್ಳು ಬೀರು? ಬೆಲ್ಲ, ಕೊಬ್ಬರಿ ಎಲ್ಲನೂ ಕಾಣಿಸ್ತಾ ಇದೆ ನಿಮಗೆ. ಆಮೇಲೆ ಫ್ರೆಂಡ್ಸ್, ಅದು ಪೆಪ್ಪರ್ಮೆಂಟ್ ಮಾತ್ರ ನಾನು ಇದೇ ವರ್ಷ ಫಸ್ಟ್ ಹಾಕಿ, ಅದು ಅವಳು ಹಾಕು ಅಂದಿದ್ದಕ್ಕೆ, ಇಲ್ಲಾಂದರೆ ನಾನು ಯಾವಾಗಲೂ ಹಾಕಲ್ಲ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ಫ್ರೆಂಡ್ಸ್ ನಾನು ಎಲ್ಲನೂ ಪಾಕೆಟ್ ಮಾಡಬೇಕು. ಅವಾಗೆ ಅವಳು ರೆಡಿ ಆಯ್ತಾವಳೆ. ಇದೆಲ್ಲ ಇಷ್ಟು ನೋಡಿದ್ರೆ ಫ್ರೆಂಡ್ಸ್, ನಂದು ಎಳ್ಳು ಬೀರು ಮನೆಯಲ್ಲೇ ರೆಡಿ ಆಗೋಯ್ತು. ನಾನು ಯಾವಾಗಲೂ ಮನೆಯಲ್ಲೇ ರೆಡಿ ಮಾಡೋದು. ಇಷ್ಟನ್ನು ನಾನು ಒಂದು ದಿವಸ ಮುಂಚೆ ರೆಡಿ ಮಾಡ್ಕೊಂಡೆ, ಏನು ತೊಂದರೆ ಇಲ್ಲ. ಇವಾಗ ರೆಡಿ ಮಾಡಿದ್ರು ಫ್ರೆಂಡ್ಸ್, ಏನಂತ ಏನು ಅರ್ಜೆಂಟ್ ಏನಿಲ್ಲ. ಅದಾದಮೇಲೆ ಫ್ರೆಂಡ್ಸ್ ಇನ್ನೇನು ಮಾಡಿದ್ದೀನಿ ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಕಬ್ಬೆಲ್ಲ ನಾನು ಈ ಥರ ಕಟ್ ಮಾಡಿ ಕಾಣಿಸ್ತಾಯ್ತಾ? ಯಾಕಂದರೆ ಎಲ್ಲರ ಮನೆಗೂ ಕೊಡಬೇಕಲ್ಲ, ಅದಕ್ಕೋಸ್ಕರ ನಾನು ಕಬ್ಬೆಲ್ಲ ಈ ರೀತಿ ಕಟ್ ಮಾಡ್ತೀನಿ. ಕಬ್ದಾಯ್ತು ಫ್ರೆಂಡ್ಸ್. ನೋಡಿ, ನಾನು ನಿಮ್ಗೆ ಹೇಳಿದ್ನಲ್ಲ, ನಾನು ಪಾಕೆಟೇ ತಂದಿದ್ದೀನಿ ಹಾಕೋಕ್ಕೆ ಅಂತ. ಅದನ್ನು ಒಂದು ಮಾಡಿನೂ ನಾನು ನಿಮಗೆ ತೋರಿಸ್ತೀನಿ. ಕಾಣಿಸ್ತಾ ಇದೆಯಾ? ಪಾಕೆಟ್ ತಂದಿದ್ದೀನಿ ನೋಡಿ, ಈ ಸೈಜ್ ಪಾಕೆಟ್ನ ನಾನು ತಂದಿದ್ದೀನಿ. ಇದೇನಿಲ್ಲ ಫ್ರೆಂಡ್ಸ್, 40 ರೂಪಾಯಿ ಪಾಕೆಟ್ ಅಷ್ಟೇ. ನೋಡಿ, ಇದನ್ನು ಈ ರೀತಿ ಓಪನ್ ಮಾಡೋದು. ಓಪನ್ ಮಾಡಿ ಫ್ರೆಂಡ್ಸ್, ನಾವೆಷ್ಟು ಮಾಡ್ತೀವಿ, ಎಷ್ಟು ಹಾಕ್ತೀರಿ ಅಷ್ಟು. ಒಂದು ನಿಮಿಷ ನಿಮಗೆ ಅದನ್ನು ನಾನು ಫಿಲ್ ಮಾಡಿ ತೋರಿಸ್ತೀನಿ, ಪಾಕೆಟ್ ಯಾವ ರೀತಿ ಬರುತ್ತೆ ಅಂತ.
ಆದರೆ ನಾನು ಡಬ್ಬನ ತರಲಿಲ್ಲ ಅಷ್ಟೇ ಫ್ರೆಂಡ್ಸ್. ಒಂದೇ ಒಂದು ನಿಮಿಷ. ಇಷ್ಟೇ ಫ್ರೆಂಡ್ಸ್. ಇದನ್ನು ಪ್ರೆಸ್ ಮಾಡೋದು ಕಾಣಿಸ್ತಾ ಇದೆಯಾ? ಈ ರೀತಿ ಎಳೆಯೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಮನೆಯಲ್ಲೇ ಮಾಡಿರೋ ಎಳ್ಬೀರ್ ಪಾಕೆಟು ರೆಡಿ ಆಯಿತು. ಆಮೇಲೆ ಫ್ರೆಂಡ್ಸ್, ನಿಮ್ಗೆ ಇನ್ನೊಂದು ವಿಷಯ ಹೇಳಲೇ ಇಲ್ಲ. ಅಂಗಡಿನಲ್ಲಿ ರೆಡಿಯಾಗಿರೋದು ಈ ಥರದ್ದೊಂದು ಪಾಕೆಟ್ನ ಅವರು ನನಗೆ ತೋರಿಸಿದ್ರು. ಅಂಗಡಿಗೆ ಹೋಗಿದ್ನಲ್ಲ, ಇದು ಒಂದು 25 ರೂಪಾಯಿ ಹೇಳಿದ್ರು, 25 ರುಪೀಸ್ ಹೇಳಿದರು. ಆಗ ನಾನು ಯೋಚನೆ ಮಾಡಿದೆ, ನಾನು ಕೊಬ್ಬರಿ ತಂದಿರೋದು 30-30 ರೂಪಾಯಿ, ಟೋಟಲ್ 60 ರೂಪಾಯಿಗೆ ಅರ್ಧ ಕೆಜಿ ಕೊಬ್ಬರಿ. ಇದು ಒಂದು ಪಾಕೆಟು 25 ರುಪೀಸ್ ಹೇಳಿದರು. ಅದಕ್ಕಿಂತ ನಾವು ಮಾಡೋದೇ ಈಸಿ ಅಲ್ವಾ? ಹಂಗಾಗಿ ಫ್ರೆಂಡ್ಸ್, ನಾನು ಮನೆಯಲ್ಲೇ ರೆಡಿ ಮಾಡಿದ್ದೀನಿ. ಈಗ ನಾನು ಕುತ್ಕೊಂಡು ಅವಳಿಗೆ ಮನೆಗೆ ಹೋಗ್ತಾಳಲ್ಲ, ಎಷ್ಟು ಬೇಕು ಅಷ್ಟನ್ನ ಇವಾಗ ನಾನು ಪಾಕೆಟ್ನ ರೆಡಿ ಮಾಡಿಕೊಡ್ತೀನಿ. ನೋಡಿದ್ರೆ ಫ್ರೆಂಡ್ಸ್, ನಾನು ಮನೆಯಲ್ಲೇ ಯಾವ ರೀತಿ ಎಳ್ಬೀರನ್ನ ರೆಡಿ ಮಾಡಿದೆ. ನಾನು ಯಾವುದನ್ನು ಆದಷ್ಟು ಫ್ರೆಂಡ್ಸ್ ಮನೆಯಲ್ಲೇ ಮಾಡ್ತೀನಿ, ಯಾವುದನ್ನು ನಾನು ಹೋಗಿ ಜಾಸ್ತಿ ತರೋಕ್ಕೋಗಲ್ಲ. ಟೈಮ್ ಇರಲಿ ಇಲ್ಲದೆ ಹೋಗಲಿ, ಹಂಗಾಗಿ ನಾನು ಮನೆಯಲ್ಲೇ ಜಾಸ್ತಿ ಏನೊಂದನ್ನು ನಾನು ರೆಡಿ ಮಾಡೋದು. ನೋಡಿ ಫ್ರೆಂಡ್ಸ್, ಸಾಕಲ್ವ ಇಷ್ಟು ಪಾಕೆಟು? ಅದು ನಾವು ಆವಾಗಿಂದ ನಡೆಸ್ಕೊಂಡು ಬಂದಿದ್ದೀವಿ, ಮಾಡಿಸ್ಬೇಕು ನಮ್ಮ ಮನೇಲಿರೋ ತನಕ, ಅದಕ್ಕೋಸ್ಕರ ನಾನು ಮಾಡಿಸ್ತೀನಿ. ಅವ್ರ ಮದುವೆ ಆಗೋದ್ಮೇಲೆ ಅವ್ರ ಮನೇಲಿ ಏನಾದರೂ ಮಾಡ್ಕೊಳ್ಳಿ. ಆಮೇಲೆ ಫ್ರೆಂಡ್ಸ್, ನಾನು ನೋಡಿ ನಿನ್ನೆ ಬರಬೇಕಾದ್ರೆ ಇದು ತಂದೆ, ಬೀನ್ಸ್ಕಾಯಿ ತಂದೆ, ಕೆಜಿ 80 ರೂಪಾಯಿ. ಅದನ್ನು ನಾನು ಬಿಡಿಸಿ ಇಟ್ಟಿದ್ದೀನಿ. ನೋಡೋಣ, ಇವಾಗ ಸಾಂಬಾರು ಏನಾದರೂ ಮಾಡ್ತೀನಿ ಫ್ರೆಂಡ್ಸ್. ಯಾಕಂದರೆ ಇದೇನು ಪೊಂಗಲ್ಲು ಇದೆಲ್ಲ ತಿಂದರೆ ಅಷ್ಟು ಇದಾಗಲ್ವಲ್ಲ, ಅದಕ್ಕೆ ಸಾಂಬಾರು ವೈಟ್ ರೈಸನ್ನು ಮಾಡ್ತೀನಿ. ಈಗ ಫ್ರೆಂಡ್ಸ್ ನೋಡಿ, ನಾನು ಇಷ್ಟು ಕವರು ರೆಡಿ ಮಾಡಿಟ್ಕೊಂಡಿದ್ದೀನಿ. ಅಂದರೆ ನಾನು ಎಲ್ಲದಕ್ಕೂ ತುಂಬಲ್ಲ, ಅವಳಿಗೆ ಎಷ್ಟು ಹೋಗಿ ಬರ್ತಾಳೆ ಅಷ್ಟನ್ನು ನಾನು ತುಂಬ್ಕೊತೀನಿ. ಇನ್ನು ಮಿಕ್ಕಿದ್ದು ಫ್ರೆಂಡ್ಸ್ ಸ್ವಲ್ಪ ನನ್ನ ಫ್ರೆಂಡ್ಸ್ ಎಲ್ಲ ಇದ್ದಾರಲ್ಲ, ಎಲ್ಲರಿಗೂ ಕೊಡಬೇಕಲ್ಲ. ಕಬ್ಬನ್ನ ನಾನು ಇಷ್ಟೇ ತುಂಡುವಾಗಿ ಮಾಡಿದ್ದೀನಿ. ಕಬ್ಬು ನೋಡಿದ್ರಲ್ಲ ಫ್ರೆಂಡ್ಸ್. ಸಂಕ್ರಾಂತಿ ಹಬ್ಬನ ನೀವೆಲ್ಲ ಯಾವ ಥರ ಮಾಡಿದ್ದೀರಾ ನನಗೆ ಕಮೆಂಟ್ ಹಾಕಿ. ನೋಡಿ ಫ್ರೆಂಡ್ಸ್, ನಾನಂತೂ ಇದೇ ಥರ ನನ್ನ ಮನೇಲಿ ಹಬ್ಬ ಮಾಡಿರೋದು. ಆಲ್ರೆಡಿ ನಾನು ಪೊಂಗಲ್ದೆಲ್ಲ ರೈಸ್ ಹಾಕಿರೋದ್ರಿಂದ ಮಾಡಿಲ್ಲ ಫ್ರೆಂಡ್ಸ್. ಇವಾಗ ಬಂದು ಟೈಮ್ ಆಲ್ರೆಡಿ ಆಗೋಯ್ತು ಸಾಯಂಕಾಲ. ಈಗ ಅವಳದು ರೆಡಿಯಾಗಾಯಿತು. ಈಗ ನಾನು ಅಷ್ಟರಲ್ಲಿ ಬೇಗ ಬೇಗ ಇದನ್ನು ಪ್ಯಾಕ್ ಮಾಡಿಬಿಡ್ತೀನಿ. ಅವಳೊಂದು 10 ಮನೆ 20 ಮನೆಗೆ ಕೊಟ್ಟು ಬರೋ ಅಷ್ಟರಲ್ಲಿ ಫ್ರೆಂಡ್ಸ್ ನಾನು ಕೂತ್ಕೊಂಡಿದ್ದೀನಿ, ನಿಧಾನಕ್ಕೆ ಪ್ಯಾಕ್ ಮಾಡಿ ರೆಡಿ ಮಾಡಿ ಕೊಡ್ತೀನಿ. ಆಮೇಲೇ ನಾನು ಅಡುಗೆ ಮಾಡೋದು. ಅಡುಗೆ ಮಾಡೋಕ್ಕೇನು ಈಗ ಅರ್ಜೆಂಟ್ ಇಲ್ವಲ್ಲ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್ ಸಂಕ್ರಾಂತಿ ಹಬ್ಬದ ವಿಶೇಷ. ಮತ್ತೆ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ನನ್ನ ವೀಡಿಯೋನ ಯಾರಿದೆ ಫಸ್ಟ್ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನನ್ನ ಮನೇಲಿ ಸಂಕ್ರಾಂತಿ ಹಬ್ಬ ಈ ಥರ ಆಯಿತು. ನೀವೆಲ್ಲ ಯಾವ ರೀತಿ ಮಾಡಿದಿರಿ ಆ ಸಂಕ್ರಾಂತಿ ಹಬ್ಬದಲ್ಲಿ? ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ. ಈಗಿನ ಹೊಸ ವರ್ಷ ಹೋಯಿತು, ಇನ್ನೇನು ಫ್ರೆಂಡ್ಸ್, ನಮಗೆಲ್ಲ ಕನ್ನಡದವ್ರಿಗೆ ಯುಗಾದಿ ಅಂತೆ, ಶಿವರಾತ್ರಿ ಅಂತೆ, ಗೌರಿ ಹಬ್ಬ ಅಂತೆ, ಒಂದಾದ್ಮೇಲೆ ಒಂದು ಹಬ್ಬ ಬರ್ತಾನೆ ಇರುತ್ತೆ. Okay friends, bye.